ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಇವತ್ತು ಬನಶಂಕರಿ ಜನ್ಮ ದಿನೋತ್ಸವ. ಇವತ್ತು ಬೆಳಗ್ಗೆ 4 ಗಂಟೆಗೆ ಬನಶಂಕರಿ ದೇವಿಗೆ ಅಭಿಷೇಕವನ್ನ ಕೂಡ ನೆರವೇರಿಸಲಾಗಿದೆ. ಬೆಳಗ್ಗೆ 11 ಗಂಟೆಗೆ ಬನಶಂಕರಿ ಅಮ್ಮನವರ ಮೆರವಣಿಗೆ ಕೂಡ ಇರುತ್ತೆ. ಸೊ ಅದರಲ್ಲೂ ಕೂಡ ಭಾಗಿಯಾಗಬಹುದು. ಸಂಜೆ 5:45 ತನಕ ಕೂಡ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗೆ ಅವಕಾಶ ಇರುತ್ತೆ, ದರ್ಶನಕ್ಕೆ ಅವಕಾಶ ಇರುತ್ತೆ. ಗ್ರಹಣದ ಹಿನ್ನೆಲೆ ಸಂಜೆ 6 ಗಂಟೆಗೆ ನೀವು ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತೀರಿ ಅಂದ್ರೆ ಅವಕಾಶ ಇರೋದಿಲ್ಲ. ಕಾರಣ, ಸಂಜೆ 6 ಗಂಟೆ ಹೊತ್ತಿಗೆ ಬನಶಂಕರಿ ದೇವಸ್ಥಾನ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿರುತ್ತೆ. ಕಾರಣ ಗ್ರಹಣ. ಗ್ರಹಣಕ್ಕೂ ಮುಂಚೆ ಕೂಡ ಶುದ್ಧೀಕರಣ ಆಗುತ್ತೆ. ಗ್ರಹಣ ಅಂತ್ಯಕಾಲ ಆದ ಬಳಿಕವೂ ಕೂಡ ಅಲ್ಲಿ ಶುದ್ಧೀಕರಣ ಕಾರ್ಯಗಳು ಆಗುತ್ತೆ. ಹಾಗಾಗಿ ಸಂಜೆ 6 ಗಂಟೆಗೆ ಬಾಗಿಲು ಕ್ಲೋಸ್ ಮಾಡುತ್ತೆ ದೇವಸ್ಥಾನದ ಆಡಳಿತ ಮಂಡಳಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶಮಿ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಶಮಿ ಶೆಟ್ಟಿ, ಪ್ರಮುಖವಾಗಿ ಬೆಂಗಳೂರಿನ ಜನ, ಅದು ಕೂಡ ಇವತ್ತು ಬನಶಂಕರಿ ಅಮ್ಮನವರ ಜನ್ಮ ದಿನೋತ್ಸವ ಅನ್ನೋ ಕಾರಣಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳ ಆಗಮನ ಆಗುತ್ತೆ. ಬಟ್ ಗ್ರಹಣ ಇರೋ ಕಾರಣಕ್ಕೆ ಭಕ್ತಾದಿಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆಯಾ? ಯಾವ ರೀತಿ ಸಿದ್ಧತೆಯನ್ನ ಆಡಳಿತ ಮಂಡಳಿ ಮಾಡ್ಕೊಂಡಿದೆ ಅಂತ?
ಶ್ರುತಿ, ಖಂಡಿತವಾಗ್ಲೂ ಇಲ್ಲ. ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸ್ತಾ ಇರುವಂತದ್ದು. ಅದರಲ್ಲೂ ತಾಯಿಯ ಜನ್ಮೋತ್ಸವ ಸಂಭ್ರಮಾಚರಣೆ ದೇವಸ್ಥಾನದಲ್ಲಿ ಮನೆ ಮಾಡಿರುವ ಕಾರಣದಿಂದಾಗಿ ಬೆಳಿಗ್ಗೆ 4 ಗಂಟೆಗೆ ತಾಯಿಗೆ ಅಭಿಷೇಕ ಸೇವೆಯನ್ನ ಮಾಡಲಾಯಿತು. ಜೊತೆಗೆ 9:30ಕ್ಕೆ ಮಹಾಮಂಗಳಾರತಿಯನ್ನ, ಅಂದ್ರೆ ಈಗ ಸದ್ಯ ತಾಯಿಗೆ ಇವಾಗ ಅಲಂಕಾರ ಸೇವೆ ನಡೀತಾ ಇರುವಂತದ್ದು, ತಾಯಿಯನ್ನ ಅಲಂಕಾರವನ್ನ ಮಾಡ್ತಾ ಇರುವಂತದ್ದು. ದೃಶ್ಯಾವಳಿಯಲ್ಲಿ ಇನ್ನೂ ಕೂಡ ಏನು ತಾಯಿಯ ದರ್ಶನಕ್ಕೆ ಸಾಕಷ್ಟು ಜನ ಬಂದಿದ್ರು ಕೂಡ ಭಕ್ತಾದಿಗಳು ಆದ್ರೂ ಕೂಡ ದರ್ಶನಕ್ಕೆ ಇನ್ನೂ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ತಾಯಿಯ ಅಲಂಕಾರದ ಸೇವೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಕಡೆ ಇವತ್ತು ಚಂದ್ರಗ್ರಹಣ ಆದ್ರೆ ಇನ್ನೊಂದೆಡೆ ತಾಯಿಯ ಜನ್ಮೋತ್ಸವ ಇರೋದ್ರಿಂದ ಸಾಕಷ್ಟು ವಿಜೃಂಭಣೆಯಿಂದ ದೇವಸ್ಥಾನದಲ್ಲಿ ದೇವರ ಏನು ದರ್ಶನಕ್ಕಿರ್ಬೋದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ರೆ, ಇನ್ನೊಂದು ಕಡೆ ತಾಯಿಯ ಜನ್ಮೋತ್ಸವ ಇರೋದ್ರಿಂದ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಕೂಡ ಹಮ್ಮಿಕೊಂಡಿರುವಂತದ್ದು. 9:30ಗೆ ಮಹಾಮಂಗಳಾರತಿ ನಡೆದ್ರೆ ಇವತ್ತು ವಿಶೇಷವಾಗಿ ತಾಯಿಯ ಜನ್ಮೋತ್ಸವ ಸಲುವಾಗಿ ನವಚಂಡಿಕಾ ಹೋಮವನ್ನ ಕೂಡ ದೇವಸ್ಥಾನದಲ್ಲಿ ಏರ್ಪಡಿಸಿರುವಂತದ್ದು. ಜೊತೆಗೆ 11 ಗಂಟೆಯ ನಂತರ ತಾಯಿಯ ಮೆರವಣಿಗೆಯನ್ನ ಕೂಡ ಯಡಿಯೂರು ಮತ್ತು KR road ಅಲ್ಲಿ ತಾಯಿಯ ಮೆರವಣಿಗೆಯನ್ನ ನಡೆಸಲಾಗುತ್ತೆ. ತದನಂತರ ರಾಹುಕಾಲದ ಅಂದ್ರೆ 4 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ರಾಹುಕಾಲ ಪೂಜೆಯನ್ನ ಮುಗಿಸಿದ ನಂತರ ಇವತ್ತು ಗ್ರಹಣ ಇರುವ ಕಾರಣಕ್ಕಾಗಿ 6 ಗಂಟೆಗೆ ದೇವಸ್ಥಾನವನ್ನ ಕ್ಲೋಸ್ ಮಾಡಲಾಗುತ್ತೆ. 6 ಗಂಟೆ ನಂತರ ತಾಯಿಯ ದರ್ಶನ ಪಡಿತೀನಿ ಅಂತಂದ್ರೆ ಯಾವುದೇ ಭಕ್ತಾದಿಗಳಿಗೂ ಕೂಡ ತಾಯಿಯ ದರ್ಶನದ ಅವಕಾಶ ಸಿಗೋದಿಲ್ಲ. ಹಾಗಾಗಿ ಬನಶಂಕರಿ ದೇವಸ್ಥಾನಕ್ಕೆ ಯಾರಾದ್ರೂ ಬರ್ತೀರಾ ಅನ್ನುವಂತಹ ಏನಾದ್ರೂ ನಿಟ್ಟಿನಲ್ಲಿ ಇದ್ರೆ ತಾಯಿಯ ಜನ್ಮೋತ್ಸವ ಕಾರಣದಿಂದಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರೋದಕ್ಕೆ ದರ್ಶನಕ್ಕೆ ಬರ್ತೀನಿ ಅನ್ನೋದಾದ್ರೆ ಯಾರೇ ಭಕ್ತಾದಿಗಳು ದೂರದಿಂದ ಬರೋದಾದ್ರೂ ಕೂಡ ಸಂಜೆ 6 ಗಂಟೆಯ ಒಳಗೆ ಬಂದು ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗೋದಿರ್ಬೋದು ಅಥವಾ ತಾಯಿಯ ದರ್ಶನ ಪಡೆಯುವಂತದ್ದು ಮಾಡ್ಕೊಳ್ಳೋದು ಉತ್ತಮ ಅನ್ಬೋದು. ಯಾಕಂತಂದ್ರೆ ಇವತ್ತು ಚಂದ್ರಗ್ರಹಣ ರಾತ್ರಿ 9:55ಕ್ಕೆ ಪ್ರಾರಂಭ ಆಗುವ ಹಿನ್ನೆಲೆಯಲ್ಲಿ ಗರ್ಭಗುಡಿಯಲ್ಲಿ ತಾಯಿಗೆ ಏನು ಗರಿಕೆ ಮತ್ತು ದರ್ಬೆಯನ್ನ ಇಟ್ಟು ಸಂಪೂರ್ಣವಾಗಿ ಇವತ್ತು ಸಂಜೆ 6 ಗಂಟೆಗೆ ರಾಹುಕಾಲದ ಪೂಜೆ ಮುಗಿಸಿದ ನಂತರ ಇವತ್ತು ದೇವಸ್ಥಾನವನ್ನ ಬಾಗ್ಲು ಹಾಕಲಾಗತ್ತೆ. ಶ್ರುತಿ.
ಓಕೆ ಶಮಿ ಶೆಟ್ಟಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.